ನೋಡ್ರಿ, ಇಂಡಿಯಾದಾಗ ಬಹಳಷ್ಟು ಏಜೆಂಟ್ಗಳು ದುಬೈದಾಗ ನಿಮ್ಗೆ ಜಾಬ್ ಕೊಡಿಸ್ತೀವಿ, ಅದ್ ಮಾಡ್ತೀವಿ, ಇದ್ ಮಾಡ್ತೀವಿ ಅಂತ ಹೇಳಿ ದೋಖಾ ಮಾಡೋರ್ದಾರ, ನಿಮ್ಗ ಮೋಸ ಮಾಡೋರ್ದಾರ. ದೋಖಾ ಹಿಂದಿ ವರ್ಡ್ ಆಯ್ತು. ಸೊ ಈ ಮೋಸ ಮಾಡೋದೇನೈತ್ಲ, ಎಷ್ಟು ಲೆವೆಲ್ ರೀಚ್ ಆಗೈತಂದ್ರ ನಿಮಗ ವೀಸಾ ಮಾಡ್ತಾರ, ಪಾಸ್ಪೋರ್ಟ್ ಮಾಡಿಸ್ತಾರ, ಇನ್ನೇನ್ ಫ್ಲೈಟ್ ಹತ್ಬೇಕು ನೀವು ನಾಳೆ, ಅಲ್ಲಿವರೆಗೂ ನಿಮ್ಗೆ ಭರೋಸೆ ಕೊಡ್ತಾರ, ಅಷ್ಟೊಂದ್ ಭರೋಸೆ ಕೊಡ್ತಾರ. ನಿಮ್ದು ಮೆಡಿಕಲ್ ಆಗ್ಬೇಕ್ರಿ ಅಂತ ಹೇಳ್ತಾರ, ರೊಕ್ಕ ವಸೂಲಿ ಮಾಡ್ತಾರ, ಮೆಡಿಕಲ್ ಸರ್ಟಿಫಿಕೇಟ್ ಕೊಡ್ತಾರ, ಅದನ್ನು ಫೇಕ್ ಇರ್ತೈತಿ. ನಿಮ್ದು ವೀಸಾ ಐತ್ರಿ, ನಾಳೆನೇ ಹೋಗ್ಬೇಕಂತ ವೀಸಾ ಕಳಿಸ್ತಾರ, ಆ ವೀಸಾನು ಫೇಕ್ ಇರ್ತೈತಿ. ಈ ಲೆವೆಲ್ಗೆ ಮೋಸ ಮಾಡಕತ್ತಾರ. ನಮ್ಮ ಫ್ರೆಂಡ್ ಒಬ್ಬನಿಗೆ ಮಾಡ್ಯಾರ, ಅದೇ ಎಕ್ಸ್ಪೀರಿಯನ್ಸ್ ನಾನ್ ಮಾತಾಡತ್ತೆ ಇಷ್ಟೆಲ್ಲ. ಸ್ಟೋರಿ ನೋಡ್ರಿ ಹೆಂಗಿತ್ತಂದ್ರ, ಏಜೆಂಟ್ ಕಾಲ್ ಮಾಡ್ದ, ನಿಮಗ ಹಿಂಗ ದುಬೈನ್ಯಾಗ ಒಂದ್ ಲಕ್ಷ ರೂಪಾಯಿ ಪಗಾರ, ಇರಾಕ ಮನಿ ಐತಿ, ಮತ್ತ ಕಾರ್ ಐತಿ ಓಡಾಡಕ, ಫೋನ್ ಐತಿ, ಹಿಂಗ್ ಮಾತಾಡಕ, ನೀವೇನು ಸಾಲಿನೇ ಕಲ್ತಿರ್ಬಾರ್ದ್ರಿ. ಎಸ್ಪೆಷಲಿ ಸಾಲಿ ಕಲ್ತವ್ರಿಗೆ ಜಾಬ್ ಅಲ್ಲ, ಸಾಲಿ ಕಲ್ಯಾರ್ದವ್ರಿಗೆ ಇದೆಲ್ಲ ಜಾಬ್. ಸೊ ನೀವ್ ಎಲಿಜಿಬಲ್ ಇದೀರಿ, ನೀವು ಸಾಲಿ ಕಲ್ತಿಲ್ಲ, ಹಂಗಾಗಿ ನೀವು ಎಲಿಜಿಬಲ್ ಇದೀರಿ. ನೀವ್ ಮಾಡ್ಬೇಕಾಗಿದ್ದು ಇಷ್ಟೇ, ಎರಡ್ ಲಕ್ಷ ರೂಪಾಯಿ ನಮ್ಗೆ ಕಳಿಸ್ಬಿಡ್ರಿ, ನಾಳೆ ನಿಮ್ಗೆ ಅಪಾಯಿಂಟ್ಮೆಂಟ್ ಲೆಟರ್ ಫಿಕ್ಸ್. ಇವ ಉಬ್ಬಿ ಗಾರಿಗೆ ಆಗ್ಬಿಟ್ಟ. ಗಾರಿಗೆ ಅಂದ್ರೆ ಗೊತ್ತಾ, ಆಕ್ಚುಲಿ ಇವ ನಮ್ಗ ಸ್ಕೂಲ್ ಫ್ರೆಂಡ್, ನಾವ್ ಸಣ್ಣವ್ರಿದ್ದಾಗ ಓದ್ತಿದ್ವಿ. ಸೊ ನಾನು ಈ ಕಡೆ ದುಬೈ ಬಂದಿಲ್ಲ, ಹಂಗಾಗಿ ಈ ಸ್ಟೋರಿ ಶೇರ್ ಮಾಡ್ಕೊಳಣ. ಸೊ ಅವ್ನಿಗೆ ಕೇಳ್ದೆ ನಾ, ಈ ತರ ಈ ಸ್ಟೋರಿ ನಾನು ವಿಡಿಯೋದಾಗ ಹಾಕ್ತೀನಿ, ನಡೀತದಿಲ್ಲ ಅಂತ ಹೇಳಿ. ಸಾಧ್ಯವಾದ್ರೆ ಅವನಿಗೂ ನಾನು ವಿಡಿಯೋದಾಗ ವಿಡಿಯೋ ಕಾಲ್ ಮಾಡಿದ್ದು ತೋರಿಸ್ತೀನಿ, ನಾವ್ ಹ್ಞೂ ಅಂದ್ರ. ಸೊ ಅವ ಉಬ್ಬಿ ಗಾಡಿಗೆ ಆಗ್ಬಿಟ್ಟ, ರೊಕ್ಕ ಅರೇಂಜ್ ಮಾಡಾಕತ್ತ ಫುಲ್. ಮನೆಯವ್ರಿಗೆಲ್ಲ ಹೇಳಿ, ಆ ಈ ತರ ದುಬೈ ಜಾಬ್ ಹೊಕ್ಕಿನ, ಅಲ್ಲಿ ದುಡಿತೀನಿ, ಕೆಲ್ಸ ಏನು ಅಂದ್ರನು ಗೊತ್ತಿಲ್ಲ, ಎಲ್ಲಿ ಕೆಲ್ಸ ಗೊತ್ತಿಲ್ಲ. ಅವ ಸ್ವಲ್ಪ ಮಾಹಿತಿ ಏನ್ ಕೊಟ್ರಲ್ಲ ಅದ್ರ ಮ್ಯಾಗ ಫುಲ್ ನಂಬಿಟ್ಟನ್ರಿ. ನಂಬ್ ಏನ್ ಮಾಡ್ಬಿಟ್ಟಾನ, ರೊಕ್ಕ ಅರೇಂಜ್ ಮಾಡ್ಕೊಂತ ಅವ್ರ ಇವ್ರ ಕಡೆ ಕೇಳ್ಕೊಂತ, ಹಿಂಗ ನಾನ್ ದುಬೈ ಹೊಕ್ಕಿನ್ ದುಬೈ ಹೊಕ್ಕಿನ್. ಆಮೇಲೆ ಹಳ್ಳ್ಯಾಗ ದುಬೈ ಅಂದ ತಕ್ಷಣ ಎಲ್ಲಾರು ಏ ಇದೇನ್ ಹೊಕ್ಕೈತಿ ಇದೇನ್ ಹೊಕ್ಕೈತಿ ಅಂತ ಅನ್ಕೊಂಡಿರ್ತಾರ. ಡೌಟು ಇಲ್ಲ ಅವನಿಗೆ ಮೋಸ ಮಾಡ್ತಾರ ಅನ್ನೋದು. ನೋಡ್ರಿ, ಎಲ್ಲಾ ಕಡೆ ರೊಕ್ಕ ಅರೇಂಜ್ ಮಾಡಿದ್ರ ಅವ್ರ ಅವ್ವ ಪಾಪ ಬಡದಾಡಿ ಏನೋ ಮಾಡಾಕತ್ತದ ಅಂತ ಹೇಳಿ ಒಂದ್ ಲಕ್ಷ ರೂಪಾಯಿ ಅರೇಂಜ್ ಮಾಡ್ಬಿಟ್ಟಾರ್ರಿ ಅವ್ರು. ಇವ ಏನ್ ಮಾಡ್ಯಾನ, ಒಂದ್ ಲಕ್ಷ ರೂಪಾಯಿ ಕನ್ವಿನ್ಸ್ ಮಾಡ್ಬಿಟ್ಟಾನ ಪೂರ್ತಿ. ಎರಡ್ ಲಕ್ಷ ರೂಪಾಯಿ ಕೇಳಿದ್ರು ಅವ್ರು, ಸರ್ ನಮ್ಗೆ ಎರಡ್ ಲಕ್ಷ ರೂಪಾಯಿ ಕೊಡೋದಾಗಲ್ರಿ, ಒಂದ್ ಲಕ್ಷ ಕೊಡ್ತೀವಿ, ಹೆಂಗಾರೆ ಮಾಡಿ ಅರೇಂಜ್ ಮಾಡ್ರಿ ಏನಾನ. ಅವ ಹ್ಞೂ ಅಂದ್ಬಿಟ್ಟಾನಂತ. ಅವ ಫ್ರಾಡ್ ಮಾಡವ, ಬಂದಷ್ಟು ಬರ್ಲಿ ಅಂತ ಕಾಯ್ಕೊಂಡ್ ಕುಂತಿದ್ದ. ಇವ ಒಂದ್ ಲಕ್ಷ ರೂಪಾಯಿ ಅವ್ರಿಗೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಯಾನ. ಅಕೌಂಟ್ ಒಂದ್ ಯಾವ್ದೋ ಫೇಕ್ ಅಕೌಂಟ್ ರೀ, ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಯಾನ ರೊಕ್ಕ. ಅವ್ರ ಏನ್ ಮಾಡ್ಯಾರ, ಹಾ ನೀ ರೊಕ್ಕ ಕಳ್ಸಿ, ಆ ನೆಕ್ಸ್ಟ್ ನಿನಗ ಮೆಡಿಕಲ್ ಚೆಕಪ್ ಬರ್ತೈತಿ, ಇನ್ನ ವೀಸಾ ಇಲ್ಲ ಮತ್ತ ಪಾಸ್ಪೋರ್ಟ್ ಕಾಪಿ ಇಲ್ಲ ಏನಿಲ್ಲ, ಡೈರೆಕ್ಟ್ ಮೆಡಿಕಲ್. ಇವನಿಗೆ ವೀಸಾ ಬಗ್ಗೆ ಪಾಸ್ಪೋರ್ಟ್ ಬಗ್ಗೆ ಏನು ಮಾಹಿತಿ ಇಲ್ಲಲ್ಲ. ಸೊ ಇವ ಏನ್ ಮಾಡ್ಯಾನ, ಹೋ ಮೆಡಿಕಲ್ ಐತನ, ಹ್ಞೂ ಸರಿ ನಾ ಹೋಗ್ತೀನ್ರಿ ಮೆಡಿಕಲ್ಕ. ಆ ಡೆಲ್ಲಿದ ಒಂದು ಅಡ್ರೆಸ್ ಕೊಟ್ರ, ಯಾವ್ದೋ ಸ್ಲಮ್ ಏರಿಯಾದದು. ಇವ ಪಾಪ ಡೆಲ್ಲಿ ಹೋಗ್ಯಾನ್ರಿ, ಆ ಮೆಡಿಕಲ್ ಸರ್ಟಿಫಿಕೇಟ್ ನನ್ ಚೆಕಿಂಗ್ ಐತಿ ಮೆಡಿಕಲ್ ಅಂತೇಳಿ ಅವ್ರು ಕೊಟ್ಟಿದ್ದ ಒಂದ್ ಪೇಪರ್ ತಗೊಂಡೋಗ್ಯಾನ. ಅವ್ರ ಸಿಂಪಲ್ ವರ್ಡ್ನಾಗ ಒಂದು ಮೆಡಿಕಲ್ ಟೆಸ್ಟಿಗೆ ಏನೇನ್ ರಿಕ್ವೈರ್ಮೆಂಟ್ ಇರ್ತದೆ ಅಂತದ್ನ ಟೈಪ್ ಮಾಡಿ ಇವನಿಗೆ ಕಳ್ಸ್ಯಾರ. ಅದು ಫೇಕ್ ಇಮೇಲ್ ಐಡಿಲೆ, ಇವನಿಗೆ ಗೊತ್ತಾಗಿಲ್ಲ ಅದು, ಯಾಕಂದ್ರೆ ಸಾಲಿ ಕಲ್ತಿಲ್ಲ, ಓದಿಲ್ಲ, ಮಾಹಿತಿ ಇಲ್ಲ. ಅದಕ್ಕೆ ನಾನು ಒಂದು ವಿಡಿಯೋ ಮಾಡೀನಿ, S L C P U C ಮುಗಿದವ್ರಿಗೂ job ಸಿಗ್ತಾವಿಲ್ಲ ಅಂತ ಹೇಳಿ. ಅದನ್ನ ನೀವು ನೋಡಿದ್ದಿಲ್ಲ ಅಂದ್ರೆ ನೋಡ್ರಿ, ಅದ್ರಾಗ ಹೇಳಿದ್ದು ಏನ್ ಇಂಪಾರ್ಟೆಂಟ್ ಅಂದ್ರ, ನಿಮಗೆ ಸಾಲಿ ಕಲ್ತಿಲ್ಲ ಅಂದ್ರೆ ಪರವಾಗಿಲ್ರಿ, ನಿಮ್ಗೆ ಜಾಬ್ ಸಿಗ್ತಾವ, ಬಟ್ ನಿಮಗ್ ಮಾಹಿತಿ ಇರ್ಬೇಕು ಕರೆಕ್ಟ್ ಆಗಿ. ನೀವು ಅದನ್ನ ಬಿಟ್ಟು ಯಾವ್ದೋ ಎಂತಿಂತದೋ ವಿಡಿಯೋಗಳನ್ನ ನೀವು ನೋಡ್ತಿರ್ತೀರಿ ಅಥವಾ ಆ ತಪ್ಪು ಮಾಹಿತಿ ಕೊಡೋರ್ನ ಫಾಲೋ ಮಾಡ್ತಿದ್ರಿ ಅಂದ್ರೆ ಈ ತರ ಮೋಸ ಆಗ್ತಾವ. ಸೊ ಟಾಪಿಕ್ ಬರೋ ಇವಂದು ಕತಿ ನೋಡ್ರಿ ಎಲ್ಲಿಗೆ ಹೋಗಿತ್ತು. ಇವ ಡೆಲ್ಲಿ ಹೋದ, ಅಲ್ಲಿ ಸ್ಲಮ್ ಏರಿಯಾ ಯಾವ್ದೋ ಇವನಿಗೆ ಗೊತ್ತಿಲ್ಲ. ಅಡ್ರೆಸ್ ಹುಡುಕಿ ಹುಡುಕಿ ಕಷ್ಟಪಟ್ಟು ಸಂಜೆ ಅನ್ನೋಷ್ಟ್ರಾಗ ಅಡ್ರೆಸ್ ತಲುಪಿದ. ಅಲ್ಲಿ ಯಾವ್ದೋ ಮೆಡಿಕಲ್ ಸೆಂಟರ್ ಇಲ್ಲ, ಯಾವ್ದು ಟೆಸ್ಟಿಂಗ್ ಆಫೀಸ್ಗಳೇ ಇಲ್ಲ. ಇನ್ನೇನ್ ಹಿಂಗ್ ಮೋಸ ಆಯ್ತಲ್ಲ ಅಂತ ಹೇಳಿ ಇವ ಫುಲ್ ಹೆದರಿ ಬಿಟ್ಟಾನ್ರಿ. ಯಾಕಂದ್ರ ಡೆಲ್ಲಿಗೆ ಒಬ್ಬ gulbarga ದ ಹುಡುಗ ಡೆಲ್ಲಿ ಹೋಗ್ಕಾನ ಅಂದ್ರ ಸಾಮಾನ್ಯ ಮಾತಲ್ಲ ಇದು. ಯಾಕಂದ್ರ ಅವನಿಗೆ ಅದು ಒಂದ್ ದೊಡ್ಡ ದೇಶಕ್ಕೆ ಹೋದಂಗ ಈಗ. ಯಾಕಂದ್ರ ನಮ್ ಕಡೆಯವರು ಬಹಳಷ್ಟು ಮುಗ್ಧರದಾರ, ಮಾಹಿತಿ ಇರಂಗಿಲ್ಲ, ಯಾರೇ ಏನೇ ಹೇಳಿದ್ರು ನಂಬಿಡ್ತಾರ. ಯಾಕಂದ್ರ ನಾನು ಅಲ್ಲಿಂದಾನೇ ಬಂದವದೀನಿ, ನಂದು gulbarga, ಬಿಜಾಪುರ್. ಸೊ ನಂಬಿಡ್ತೀವಿ, ಹಂಗಾಗಿ ಮೋಸ ಮಾಡ್ತಾರ. ಅದೇ ಕಾರಣಕ್ಕಾಗಿ ನಾ ಈ ವಿಡಿಯೋಗಳು ಮಾಡಾಕ ಸ್ಟಾರ್ಟ್ ಮಾಡೀನಿ. ಯಾಕಂದ್ರ ನಾನ್ ಕಲಿಬೇಕಾದ್ರೆ ಯಾವ್ದು ನನಗ್ ಹೇಳಂಗಿರ್ಲಿಲ್ಲ. ಇದ್ದೂನು ಸ್ವಲ್ಪ ವಿಡಿಯೋಗಳು ಹಿಂದಿ ಒಳಗೆ, ಇನ್ ಕೆಲವು ಇಂಗ್ಲಿಷ್ನಾಗ ಸರಿಯಾದ ಮಾಹಿತಿ ಕೊಡ್ತಿರ್ಲಿಲ್ಲ. ಅದಕ್ಕೆ ನಾನು ಕನ್ನಡದಾಗ ಯಾವ್ದು ಈ ತರದ ಇನ್ಫಾರ್ಮೇಶನ್ ಕೊಡುವಂತ ಚಾನಲ್ಗಳಿಲ್ಲ, ಅದಕ್ಕ ವಿಡಿಯೋ ಮಾಡಾಕತ್ತೀನಿ. ಯಾಕಂದ್ರೆ ನಾನು ಈಗ ಬಂದಿನಿ ದುಬೈ, ಹಂಗಾಗಿ ನನಗೇನ್ ಗೊತ್ತೈತಿ ಅದು ಹಾಕಿದ್ರೆ ಬರೋರಿಗೆ ಬಹಳ ಹೆಲ್ಪ್ ಆಗ್ತೈತಿ. ಸೊ ನಿನಗೆ ಈ ತರ ಮೋಸ ಆಯ್ತು. ಆಮ್ಯಾಗ ಬಂದ ಪೊಲೀಸ್ ಕಂಪ್ಲೇಂಟ್ ಕೊಡಾಕ್ ಹೋದ ಊರಾಗ. ಪಾಪ ಅವರು ಅಲ್ಲಿ ಇತಿಹಾಸ ಸಾಹಿತ್ಯ ಅದು ಓದ್ದವ್ರಿ, ಅವ್ರಿಗೆ ಇವು ಎಲ್ಲ ಟೆಕ್ನಾಲಜಿ ಬಗ್ಗೆ ಏನ್ ಗೊತ್ತಿರ್ತದ. ನಾನ್ ಕಿಂಡಲ್ ಮಾಡತ್ತೀನಿ ನಾನು ಅನ್ಕೋಬ್ಯಾಡ್ರಿ, ನಿಜವಾಗ್ಲೂ ಬೈದು ಕಳಿಸ್ಬಿಡ್ತಾರೆ, ಕಂಪ್ಲೇಂಟ್ ತೊಳಂಗಿಲ್ಲ ಅವ್ರು. ಅದೇ ರೀತಿ ಬೈದು ಕಳ್ಸಿದ್ರು, ಇನ್ನೇನ್ ಮಾಡ್ಬೇಕ್ರಿ ಅವ? Email I D fake, company ಒಂದು ಲಿಂಕ್ ಕಳ್ಸಿದ್ರು ವೆಬ್ಸೈಟ್ ಅಂತೇಳಿ, ಅದು ಫೇಕ್, ಎಲ್ಲಾ ಫೇಕ್. ನಾನು ಈಗ ದುಬೈಗೆ ಬಂದಿದ್ನಲ್ಲ, ವಿಡಿಯೋಸ್ ಮಾಡಾಕತ್ತಿದ್ದೆ, ಅವಾಗ ನಾನು ಸಿಕ್ಕವ, ಸಿಕ್ಕಿದೆಲ್ಲ ಸ್ಟೋರಿ ಹೇಳ್ದ, ಆ, ದುಬೈ ಜಾಬ್ ಹಿಂಗ್ ಹಿಂಗ್ ಆಯ್ತು ಅಂತ ಹೇಳಿ. ಇದು ಹೇಳ್ತಿದ್ದಿಲ್ಲ ಅವ, ನಾನೇ ಅವನಿಗೆ ಫಸ್ಟ್ ಕಿಂಡಲ್ ಮಾಡ್ತಿದ್ದೆ, ಬಾ ದುಬೈಗ್ ಬಾ ದುಬೈಗ್ ಅಂತ ಹೇಳಿ. ಅವಾಗ ಈ ಸ್ಟೋರಿ ಹೇಳ್ದ, ಏ ಎಲ್ಲಿ ದುಬೈ ಮಾರ ಅಂತೇಳಿ. ನೋಡ್ರಿ, ಮಾಹಿತಿ ಗೊತ್ತಿಲ್ಲ ಅಂದ್ರೆ ಈ ತರ ಮೋಸ ಹೋಗಿ ಭಯ ಬಿದ್ಬಿಡ್ತಾರ. ಯಪ್ಪ ದುಬೈ ಅಂದ್ರ ಮೋಸ ಮಾಡ್ತಾರ, ಈ ತರ ಐತಲ್ಲಿ, ಅಲ್ಲಿ ರೂಲ್ಸ್ ಬಹಳ ಡೇಂಜರ್ ಅದಾವ, ಸ್ಟ್ರಿಕ್ಟ್ ಅದ, ಅದು ಅದ ಇದು ಅದ, ಎಲ್ಲ ತಪ್ಪು ತಪ್ಪು ಮಾಹಿತಿ ತಲೆಯಲ್ಲಿ ಹಾಕೊಂಡು ಫಿಕ್ಸ್ ಹಾಕೊಂತ ಬಿಡ್ತಾರ ಅವ್ರು. ಮುಂಬರೋ ಪೀಳಿಗೆಗಳಿಗೂ ಅದೇ ಹೇಳ್ಕೊತ ಹೋಗ್ಬಿಡ್ತಾರ, ದುಬೈ ಅಂದ್ರೆ ಡೇಂಜರ್ ದೇಶ, ಹಂಗೈತಿ ಹಿಂಗೈತಿ. ಬಟ್ ರಿಯಾಲಿಟಿ ಏನು ಹಂಗಿಲ್ಲ. ಯಾಕಂದ್ರೆ ನಾ ಇಲ್ಲಿ ಬಂದು ನಾ ಅದೀನಿ, ಸರಿಯಾದ ಮಾಹಿತಿ ತಗೊಂಡ್ ನಾನು ಬಂದೀನಿ, ನನಗೆ ಗೊತ್ತೈತಿ, ನಾನ್ ಮಾತ್ರ ಹೇಳಕ್ ಸಾಧ್ಯ. ಹೋಗ್ದೇ ಇರೋರು ಅಥವಾ ಗೊತ್ತಿಲ್ದೇ ಇರೋರು ಏನ್ ಹೇಳ್ತಾರ, ಬೇರೆಯವ್ರು ಕೇಳಿದ್ದೆ ಹೇಳ್ಬೇಕಲ್ಲ. ಸೊ ಇದು ದುಬೈ ಜಾಬ್ ಧೋಕಾದ ಬಗ್ಗೆ ಆ, ನನ್ ಫ್ರೆಂಡ್ ಆಗಿರುವಂತದ್ದು. ನಿಮ್ ಫ್ರೆಂಡ್ಸ್ ಯಾರಾದ್ರೂ ದುಬೈ ದುಬೈ ಅಂತ ಹೇಳಿ ತಲೆಯಾಗ ಹಾಕೊಂಡಿದ್ರಂದ್ರ, ಯಾರಾದ್ರೂ ಹೇಳಾಕತ್ತಿದ್ರಂದ್ರ ದಯಮಾಡಿ ಅಂತವ್ರಿಗೆ ಈ ತರದ ವಿಡಿಯೋಗಳು ಶೇರ್ ಮಾಡ್ರಿ. ಒಂದ್ ನಿಮಿಷ ಎರಡ್ ನಿಮಿಷ ದುಬೈ ಧೋಕಾ ವಿಡಿಯೋ ಬರ್ತಿರ್ತಾವ, ಅಂತವೆಲ್ಲ ನೋಡಿ ತಲೆ ಕೆಡ್ಸೋಬ್ಯಾಡ್ರಿ. ನಿಮ್ ನಿಜವಾಗ್ಲೂ ಇಲ್ಲಿಗೆ ಬಂದ್ ಜಾಬ್ ಮಾಡ್ಬೇಕನ್ನೋ ಇಂಟೆನ್ಷನ್ ಇತ್ತು, ನಿಮ್ ತಲೆಯಲ್ಲಿ ಇತ್ತು ಅಂದ್ರ ನನ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಾನು ಸರಿಯಾದ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮುಂದ್ ಬರೋ ದಿನಗಳಲ್ಲಿ ಯಾವತ್ತೋ ಒಂದಿನ ನೀವು ಇಲ್ಲಿಗೆ ಬಂದು ಕೆಲಸ ಮಾಡಿದ್ರು ಮಾಡ್ಬೋದು, ಇಲ್ಲ ಮಾಡ್ದೇನೂ ಇರ್ಬೋದು. ಬಟ್ ನಿಮ್ಗೆ ಮಾಹಿತಿ ಆದ್ರೂ ಸಿಗ್ತೈತಿಲ್ಲ ಕರೆಕ್ಟ್ ಆಗಿರೋದು. ಸೊ ಅದಕ್ಕಾಗಿ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಒಂದ್ ಲೈಕ್ ಮಾಡ್ರಿ. ಯಾಕಂದ್ರೆ ನಾನು ಇಷ್ಟು ಕಷ್ಟಪಟ್ಟು ವಾರಗಟ್ಲೆ ಕೆಲಸ ಮಾಡಿ, ಸಂಡೇ ಒಂದಿನ ಸಿಗ್ತೈತಿ, ಆ ದಿನಾನು ವಿಡಿಯೋ ಮಾಡಿ ಎಡಿಟ್ ಮಾಡಿ ಪೋಸ್ಟ್ ಮಾಡಿ ಅಪ್ಲೋಡ್ ಮಾಡುವಷ್ಟರಲ್ಲಿ ನಂದು ಕತಿ ಕೇಳಬೇಡ್ರಿ. ಬಟ್ ಅದು ಹೋಗತ್ತ ಹಂಗೆ ನನ್ ರೂಢಿ ಆಗ್ತೈತಿ ಅಂತ ಹೇಳಿ ನಾನು ಮಾಡಕತ್ತೀನಿ. ಇದೇ ತರ ನಾನ್ ಮಾಡ್ಲಿಲ್ಲ ಅಂದ್ರು ಇನ್ಯಾರು ಮಾಡಂಗಿಲ್ಲ. ಇದೇ ತರ ಮೋಸ ಹಾಕೋತೆ ಹೋಗೋದು, ಒಬ್ಬರ ಸ್ಟೆಪ್ ತಗೋಬೇಕಲ್ಲ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಬಾಯ್.